Hi friends, Shilpa Veg Recipes ಚಾನಲ್ಗೆ ಸ್ವಾಗತ. ಇವತ್ತು ನಾನು ಲಿಕ್ವಿಡ್ ಡಯಟ್ನ ಫೋರ್ತ್ ಡೇ ಏನೇನು ರೆಸಿಪಿಗಳನ್ನು ಮಾಡಿದೆ ಅಂತ ಶೇರ್ ಮಾಡ್ತಿದ್ದೀನಿ. Day one, day two, day three already share ಮಾಡಾಗಿದೆ. ನಾವಿದನ್ನು ಡಯಟ್ನ ಫಾಲೋ ಮಾಡೋದ್ರಿಂದ ಏಳು ದಿವಸಕ್ಕೆ ಒಂದು ಐದು ಕೆ ಜಿಯಷ್ಟು ಡೌನ್ ಆಗ್ಬೋದು. ಫಸ್ಟು ನಾನು ಹಿಂದಿನ ದಿವಸ ರಾತ್ರಿಯೇ ಒಂದೆರಡು ಸ್ಪೂನಷ್ಟು ಮೆಂತೆ, ಒಂದು ಚಕ್ಕೆ ನೀರು ಹಾಕಿ ಮುಚ್ಚಿಡ್ತಾ ಇದ್ದೀನಿ. ಮಾರನೇ ದಿವಸ ಬೆಳಗ್ಗೆ ಇದನ್ನು ನಾನು ಸೋಸ್ಬಿಟ್ಟು ಕುಡಿತಾ ಇದ್ದೀನಿ. ಈ ಮೆಂತೆನ ಬಿಸಾಕೋದು ಬೇಡ, ನೀವು ಮೊಳಕೆ ಬರೆಸಿ ತಿನ್ಬೋದು ಅಥವಾ ಇದನ್ನು ರುಬ್ಬಿಟ್ಟು ತಲೆ ಕೂಡ ಹಚ್ಕೊಳ್ಬೋದು ಚಕ್ಕೆನ ತೆಗೆದುಬಿಟ್ಟು. ಇದನ್ನು ನಾವು ಎಂಟಿ ಸ್ಟಮಕ್ನಲ್ಲಿ ಕುಡಿಬೇಕು. ನೆಕ್ಸ್ಟು ನಾನಿಲ್ಲಿ ಬೂದ್ಗುಂಬಳಕಾಯಿ ಜ್ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಬೂದ್ಗುಂಬಳಕಾಯಿ ಜ್ಯೂಸ್ ಮಾಡೋದಕ್ಕೆ ಬೂದ್ಗುಂಬಳಕಾಯಿನ ಹೆಚ್ಚಿಬಿಟ್ಟು ಹಾಕ್ತಾ ಇದ್ದೀನಿ. ಜೊತೆಗೆ ಒಂದು ನೆಲ್ಲಿಕಾಯಿನ ತುರಿದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ದಂಟು ಸಮೇತ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಸ್ವಲ್ಪ ಶುಂಠಿ ಮತ್ತು ಕರಿಮೆಣಸಿನ ಕಾಳಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಸ್ವಲ್ಪ ನಿಂಬೆ ರಸ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ಹಾಕಿ ಫಸ್ಟು ರುಬ್ಕೊಳ್ತಾ ಇದ್ದೀನಿ. ಒಂದೇ ಸಲ ತುಂಬ ರುಬ್ಬಿಡಬಾರ್ದು, ಮಿಕ್ಸಿ ಹೀಟ್ ಆಗಲ್ಲಿವರೆಗೆ. ಈ ಥರ ರುಬ್ಕೊಳ್ಳೋದು, ಸ್ವಲ್ಪ ನೀರು ಹಾಕ್ಕೊಳ್ಳೋದು, ರುಬ್ಕೊಳ್ಳೋದು ಮಾಡಿದ್ರೆ ಅದರಲ್ಲಿರುವಂತಹ ನ್ಯೂಟ್ರಿಯೆಂಟ್ಸು ಲಾಸ್ ಆಗೋಲ್ಲ. ಮಿಕ್ಸಿ ಹೀಟ್ ಆಗಿಬಿಡ್ತಂದರೆ ಸುಮಾರಷ್ಟು ನ್ಯೂಟ್ರಿಯೆಂಟ್ಸ್ ಲಾಸ್ ಆಗುತ್ತೆ. ಹಾಗಾಗಿ ಈಗ ಇದನ್ನು ಒಂದು ಗ್ಲಾಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನಾವು ಬೆಳಗ್ಗೆ ಟೈಮು ಕುಡಿಬೇಕಾಗತ್ತೆ. ನೆಕ್ಸ್ಟು ಕಬ್ಬಿನ ಜ್ಯೂಸನ್ನು ನಾನು ಫ್ರೆಶ್ಶಾಗಿ ತೊಗೊಂಬಂದಿದ್ದೀನಿ. ಇದನ್ನು ನಾವು ಹನ್ನೆರಡು ಗಂಟೆ ಒಳಗಡೆ ಕುಡಿಬೇಕಾಗತ್ತೆ, ಮಧ್ಯಾಹ್ನ ಎಲ್ಲ ಕುಡಿಬಾರ್ದು. ಹನ್ನೆರಡು ಗಂಟೆ ಒಳಗೆ ಕುಡಿಯೋದಾದರೆ ಮಾತ್ರ ಕಬ್ಬಿನ ಜ್ಯೂಸ್ ಬಳಸಿ, ಇಲ್ಲ ಅಂದರೆ ಇದನ್ನು ಸ್ಕಿಪ್ ಮಾಡ್ಕೊಳ್ಬೋದು. ಇದು ಕೂಡ ಬೆಸ್ಟು detox ವಾಟರ್ ಅಂತಲೇ ಹೇಳ್ಬೋದು. ಈಗ ಇದಕ್ಕೆ ನಾನು ಸ್ವಲ್ಪ ನಿಂಬೆ ರಸ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಸಿಗೆಯಲ್ಲಿ ಏನಾದರೂ ಈ diet ಮಾಡ್ತಾ ಇದ್ದೀರಾ ಅಂದರೆ ಎಳ್ನೀರು ಕುಡಿಬೋದು. ನೆಕ್ಸ್ಟ್ ನಾನಿಲ್ಲಿ ಡ್ರೈ ಫ್ರೂಟ್ಸ್ನ ಬಳಸ್ಕೊಂಡು ಶೇಕ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ರೀತಿಯ ಡ್ರೈ ಫ್ರೂಟ್ಸ್ಗಳನ್ನು ಇದರಲ್ಲಿ ನೆನೆಸಿ ಇಟ್ಕೊಂಡಿದ್ದೆ. ಈಗ ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಡೇ ಒನ್ ನೋಡಿದ್ರೆ ಗೊತ್ತಾಗುತ್ತೆ ಯಾವ್ಯಾವ ಡ್ರೈ ಫ್ರೂಟ್ಸ್ ಯೂಸ್ ಮಾಡಿದ್ದೆ ಅಂತ. ನೆಕ್ಸ್ಟು ನಾನಿಲ್ಲಿ ಸೇಬು ಹಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಒಂದು ಬಾಳೆಹಣ್ಣನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹಾಲು ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಲೋ ಫ್ಯಾಟ್ ಮಿಲ್ಕ್ನ ಯೂಸ್ ಮಾಡ್ತಾ ಇದ್ದೀನಿ. ಬಾದಾಮಿ ಮಿಲ್ಕು ಕೂಡ ಹಾಕ್ಕೊಳ್ಬೋದು. ನೆಕ್ಸ್ಟು ನಾನಿಲ್ಲಿ ಸ್ವಲ್ಪ ಜೇನುತುಪ್ಪ ಹಾಕಿ ರುಬ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇದು ಒಂದು ರೌಂಡ್ ರುಬ್ಬಿದ ಮೇಲೆ ಮತ್ತೆ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ಇದೇ ಥರ ಒಂದು ಎರಡು ಮೂರು ಸಲ ನೀರು ಹಾಕಿ ಹಾಕಿ ರುಬ್ಕೊಳ್ಬೇಕು. ಈಗ ಒಂದು ಗ್ಲಾಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನಾವು ಮಧ್ಯಾಹ್ನ ಲಂಚ್ ಟೈಮಲ್ಲಿ ತೊಗೊಳ್ಬೋದು. ಇದಕ್ಕೆ ನಾನೀಗ ಡೇಟ್ ಸಿರಪ್ನ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಇವತ್ತು ಗ್ರೀನ್ ಟೀ ಮಾಡ್ಕೊಳ್ತಾ ಇಲ್ಲ, ಅದ್ರ ಬದಲಿಗೆ ನಾನಿವತ್ತು ಎಳ್ನೀರು ಕುಡಿತಾ ಇದ್ದೀನಿ. ಗ್ರೀನ್ ಟೀ ಕುಡಿಯೋ ಟೈಮಲ್ಲಿ ಆಗ ನಾವು ಫ್ರೆಶ್ಶಾಗಿ ಕುಡಿಬೇಕು. ಇದಕ್ಕೆ ಸ್ವಲ್ಪ ನಿಂಬೆ ರಸ ಹಾಕ್ಕೊಂಡು ಇದನ್ನು ನಾನು ಒಂದು ನಾಲ್ಕು ಗಂಟೆ ಅಷ್ಟೊತ್ತಿಗೆ ಕುಡಿತಾ ಇದ್ದೀನಿ. ಇವತ್ತು ಯಾಕೋ ಗ್ರೀನ್ ಟೀ ಕುಡಿಬೇಕು ಅಂತ ಅನಿಸಿಲ್ಲ. ನೀವು ಎಳ್ನೀರು ಬೇಡ ಅನ್ನೋದಾದರೆ ಗ್ರೀನ್ ಟೀನಾದರೂ ಮಾಡಿಕೊಂಡು ಕುಡಿಬಹುದು. ಯಾಕಂದರೆ ಆದಷ್ಟು ಶುಂಠಿ, ಕರಿಮೆಣಸು ಎಲ್ಲ ಯೂಸ್ ಮಾಡ್ತಿರೋದ್ರಿಂದ ಬಾಡಿ ತುಂಬ ಹೀಟ್ ಆಗುತ್ತೆ ಅಂತ ಎಳ್ನೀರು ಯೂಸ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ಒಂದು ಆರು ಗಂಟೆ ಅಷ್ಟೊತ್ತಿಗೆ ಆರೆಂಜ್ ಜ್ಯೂಸನ್ನ ಮಾಡ್ಕೊಳ್ತಾ ಇದ್ದೀನಿ. ಆರೆಂಜ್ ಜ್ಯೂಸ್ ಮಾಡೋದಕ್ಕೆ ಫಸ್ಟ್ ಆರೆಂಜ್ನ ಈ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಈ ಥರ ಜ್ಯೂಸರ್ ಇದ್ದರೆ ಜ್ಯೂಸರ್ನ ಬಳಸ್ಕೊಂಡು ಜ್ಯೂಸ್ ಮಾಡ್ಕೊಳ್ಬಹುದು.
ಅಲ್ಲಿ ಪ್ರೀತಿ ಫುಡ್ ಪ್ರೊಸೆಸರ್ನ ಬಳಸ್ಕೊಂಡು ಆರೆಂಜ್ ಜ್ಯೂಸನ್ನ ಮಾಡ್ಕೊಳ್ತಾ ಇದ್ದೀನಿ. ನಾವು ಈ ಜ್ಯೂಸ್ಗಳನ್ನೆಲ್ಲ ಮಾಡಿಕೊಂಡು ಕುಡಿಯುವಾಗ ಮಾಡಿದ ತಕ್ಷಣವೇ ಕುಡಿಬೇಕಾಗತ್ತೆ, ವಿತಿನ್ ಫಿಫ್ಟೀನ್ ಮಿನಿಟ್ಸ್ ಒಳಗಡೆ. ಇಲ್ಲ ಅಂದರೆ ಅದರಲ್ಲಿ ಟಾಕ್ಸಿನ್ ಕ್ರಿಯೇಟ್ ಆಗುತ್ತೆ ಮತ್ತು ಅದ್ರ ಬೆನಿಫಿಟ್ಸ್ ಕೂಡ ನಿಮಗೆ ಸಿಗೋದಿಲ್ಲ, ನ್ಯೂಟ್ರಿಷನ್ ಸುಮಾರಷ್ಟು ಲಾಸ್ ಆಗುತ್ತೆ. ಹಾಗಾಗಿ ಮಾಡಿದ ತಕ್ಷಣ ಕುಡ್ಕೊಳ್ಬೇಕು. ಈಗ ಆರೆಂಜ್ ಜ್ಯೂಸ್ ಕೂಡ ರೆಡಿಯಾಗಿದೆ. ಇದನ್ನು ಒಂದು ಆರು ಗಂಟೆ ಅಷ್ಟೊತ್ತಿಗೆ ಸ್ವಲ್ಪ ಹಶ್ವಾಯಿತು, ಸೊ ಹಾಗಾಗಿ ಒಂದು ಆರು ಗಂಟೆ ಅಷ್ಟೊತ್ತಿಗೆ ಮಾಡಿಬಿಟ್ಟು ಕುಡಿತಾ ಇದ್ದೀನಿ. ನಿಮಗೆ ಸೆವೆನ್ ಡೇಸ್ ಈ diet ಮಾಡೋಕ್ಕಾಗಲ್ಲ ಅನ್ನೋದಾದರೆ ವಾರಕ್ಕೆ ಒಂದು ದಿವಸ ಕೂಡ ಮಾಡ್ಕೊಳ್ತಾ ಹೋಗ್ಬೋದು, ನಿಮ್ಮ ಬಾಡಿ detox ಆಗುತ್ತೆ. ನೆಕ್ಸ್ಟು ಕೊನೆಯದಾಗಿ ನಾನು ಪಾಲಕ್ ಜ್ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಒಂದು ಹಿಡಿಯಷ್ಟು ಪಾಲಕ್ ಸೊಪ್ಪನ್ನ ತೊಳೆದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ, ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ನೆಲ್ಲಿಕಾಯಿನ ತುರಿದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಸೌತೆಕಾಯಿ ಒಂದು ಅರ್ಧದಷ್ಟು ಹಾಕ್ತಾ ಇದ್ದೀನಿ. ನೆಕ್ಸ್ಟು ಶುಂಠಿ ಮತ್ತು ಸ್ವಲ್ಪ ಸೈಂಧವ ಲವಣ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡ್ರೆ ಪಾಲಕ್ ಜ್ಯೂಸ್ ರೆಡಿ ಆಗುತ್ತೆ. ನೀವು ಕೂಡ ಈ ರೆಸಿಪಿನೆಲ್ಲ ಟ್ರೈ ಮಾಡಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you friends.